ನಾಗಮಂಗಲ ತಾಲೂಕಿನಲ್ಲಿ ಗಣೇಶನ ವಿಸರ್ಜನೆಗೆ ಹೋಗುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮುಗಳ ನಡುವೆ ಉದ್ಭವಿಸಿದಂತಹ ಘರ್ಷಣೆ ಮತ್ತು ಗಲಭೆಯಿಂದಾಗಿ ಆ ರಾತ್ರಿ ಕೆಲವು ಕಿಡಿಗೇಡಿಗಳು ದುಷ್ಕೃತ್ಯವನ್ನು ಎಸಗಿದ್ದು, ಸುಮಾರು ಇಪ್ಪತ್ತ ಆರು ಅಂಗಡಿಗಳಿಗೆ ಬೆಂಕಿ ಬಿದ್ದಿದ್ದು, ಇದಾದ ನಂತರ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಮಾನ್ಯ ಕೇಂದ್ರ ಸಚಿವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಈಗಾಗಲೇ ನಾವು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿದ್ವಿ. ದಿನಾಂಕ ಹನ್ನೆರಡನೇ ತಾರೀಕು ಅಂದರೆ ನೆಕ್ಸ್ಟ್ ಡೇನೇ ನಾವು ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿದ್ವಿ. ಆ ತಂಡದಲ್ಲಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಇದ್ದರು, P W D executive engineer, P W D A double E ಅವರು, ಚೀಫ್ ಆಫೀಸರ್ ಅವರು, ಫೈರ್ ಡಿಪಾರ್ಟ್ಮೆಂಟ್ ಆಫೀಸರ್ ಅವರು, ಡಿ ವೈ ಎಸ್ ಪಿ ಅವರು, ಈ ರೀತಿ ಆರರಿಂದ ಏಳು ಅಧಿಕಾರಿಗಳನ್ನು ಒಳಗೊಂಡಂತಹ ತಂಡವನ್ನು ನಾವು ರಚನೆ ಮಾಡಿದ್ವಿ. ಈ ತಂಡದವರು ಎಲ್ಲ ಅಂಗಡಿಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಯಾವ್ಯಾವುದು ರೀತಿ ನಷ್ಟ ಉಂಟಾಗಿದೆ, ಯಾವ್ಯಾವ ರೀತಿ ಹಾನಿ ಆಗಿದೆ ಅನ್ನುವುದನ್ನು ಪರಿಶೀಲನೆ ಮಾಡಿ ಇಂಡಿವಿಜುವಲ್ ಆಗಿ ಪ್ರತ್ಯೇಕ ಪ್ರಕರಣವಾರು ಒಂದು ಚೆಕ್ ಲಿಸ್ಟ್ನ ತಯಾರು ಮಾಡಿಕೊಂಡು ಸೂಕ್ತ ದಾಖಲೆಗಳೊಂದಿಗೆ ಮತ್ತು ಅವರು ಫೋಟೋಗಳೊಂದಿಗೆ ವರದಿಯನ್ನು ಸಲ್ಲಿಸಿರ್ತಾರೆ. ನಿನ್ನೆ ನಾನು ಸರ್ಕಾರಕ್ಕೆ ವರದಿಯನ್ನು ಕಳಿಸ್ಕೊಟ್ಟಿದ್ದೇನೆ. ಈ ವರದಿಯ ಪ್ರಕಾರ ಎರಡೂ ರೀತಿಯ ವರದಿಗಳನ್ನು ಮಾಡಿದ್ದೇವೆ. ಒಂದು ಬಿಲ್ಡಿಂಗಿಗೆ, ಕಟ್ಟಡಕ್ಕೆ ಏನು ಹಾನಿಯಾಗಿದೆ ಮತ್ತು ಕಟ್ಟಡದ ಒಳಗಡೆ ಇದ್ದ ಸರಕು ಸಾಮಗ್ರಿಗಳಿಗೆ ಏನು ಹಾನಿಯಾಗಿದೆ ಅನ್ನೋದರ ಬಗ್ಗೆ ನಾವು ಎರಡೂ ರೀತಿಯ ಮೌಲ್ಯಮಾಪನವನ್ನು ಮಾಡಿದ್ದೇವೆ. ಕಟ್ಟಡಕ್ಕೆ ಹಾನಿಯಾಗಿರ್ತಕ್ಕಂಥದ್ದು ಟೋಟಲ್ ಇಪ್ಪತ್ತಾರು ಕಟ್ಟಡಗಳಿಗೆ, ಕಟ್ಟಡದ ಸ್ವರೂಪಗಳಿಗೆ ಕೆಲವು ಕಿಟಕಿ ಹೋಗಿದೆ, ಕೆಲವು ರೂಫಿಂಗ್ ಹೋಗಿದೆ. ಕಟ್ಟಡಕ್ಕೆ ಹಾನಿಯಾಗಿರುವಂಥದ್ದು ಒಂದು ಕೋಟಿ ನಲವತ್ತೇಳು ಲಕ್ಷ ಕಟ್ಟಡಕ್ಕೆ ಹಾನಿಯಾಗಿರುವಂಥದ್ದು. ಕಟ್ಟಡದ ಒಳಗಿದ್ದ ಸಾಮಗ್ರಿಗಳಿಗೆ ನಾವು ಆಗಿರುವಂಥದ್ದು ಒಂದು ಕೋಟಿ ಹದಿನೆಂಟು ಲಕ್ಷ. ಹೀಗೆ ಒಟ್ಟು ಎರಡು ಕೋಟಿ ಅರವತ್ತಾರು ಲಕ್ಷಕ್ಕೆ ನಾವು ಈಗಾಗಲೇ ಅಂದಾಜನ್ನು ತಯಾರಿಸಿ ನಷ್ಟಕ್ಕೆ ನಾವು ಪರಿಹಾರವನ್ನು ಪಾವತಿ ಮಾಡಲಿಕ್ಕೆ ಸರ್ಕಾರಕ್ಕೆ ವರದಿಯನ್ನು ನಾವು ಸಲ್ಲಿಸಿದ್ದೇವೆ.
ಸರ್, ಅಂದ್ರೆ ಯಾವ ಮಾನದಂಡಗಳ ಮೇಲೆ ಸರ್?
ಕಟ್ಟಡ ಏನು ಹಾನಿಯಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಅವರು ಅವರಲ್ಲಿ ಒಂದು ಎಸ್ ಆರ್ ರೇಟ್ ಅಂತ ಇರುತ್ತೆ. ಏಕೆಂದರೆ ಕಟ್ಟಡ ಕಟ್ಟಬೇಕಾದ್ರೂ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ದರ ಇದೆ, ನಿಗದಿಯಾಗಿ ದರ ಇದೆ. ಅದ್ರ ಪ್ರಕಾರ ಅವರು ಡೀಟೇಲ್ ಎಸ್ಟಿಮೇಟು ಕೂಡ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಕಟ್ಟಡಕ್ಕೆ ಒಂದೊಂದು ಅಂದಾಜು ಪಟ್ಟಿಯನ್ನು ತಯಾರಿಸಿದ್ದಾರೆ. ಆ ಕಟ್ಟಡದಲ್ಲಿ ಏನು ಹಾನಿಯಾಗಿದೆ, ರೂಫಿಂಗ್ ಹೋಗಿದೆಯಾ, ಡೋರ್ ಹೋಗಿದೆಯಾ, ಬಾಗ್ಲು ಹೋಗಿದೆಯಾ, ಮತ್ತು ನೆಲ ಹೋಗಿದೆಯಾ, ಗೋಡೆ ಹಾನಿಯಾಗಿದೆಯಾ ಅನ್ನೋದ್ರ ಬಗ್ಗೆ ಅವರು ವಿಸ್ ವಿಸ್ತೃತವಾದಂಥ ಅಂದಾಜು ಪಟ್ಟಿ ತಯಾರಿಸಿದ್ದಾರೆ ಇಂಜಿನಿಯರ್ ಅವರು. ಕಟ್ಟಡದ ಒಳಗಿದ್ದ ಸಾಮಗ್ರಿಗಳಿಗೆ ಸಂಬಂಧಪಟ್ಟಂತೆ ಏನು ಮೇಲ್ನೋಟಕ್ಕೆ ಒಳಗಡೆ ಏನೇನು ವಸ್ತುಗಳಿತ್ತು, ಕೆಲವು ಕಡೆ ಮೊಬೈಲ್ ಅಂಗಡಿ ಇತ್ತು, ಫ್ಯಾನ್ಸಿ ಸ್ಟೋರ್ ಇತ್ತು, ಬಟ್ಟೆ ಅಂಗಡಿ ಇತ್ತು, ಮತ್ತು ಟೈರ್ ಅಂಗಡಿಗಳಿದ್ದು, ಬಳೆ ಅಂಗಡಿಗಳಿದ್ದು, ಪಾತ್ರೆ ಅಂಗಡಿಗಳಿತ್ತು. ಸೊ ಈ ರೀತಿ ಏನು ವಸ್ತುಗಳಿತ್ತು ಅನ್ನೋದನ್ನು ಮೇಲ್ನೋಟಕ್ಕೆ ನೋಡಿ ನಮ್ಮ ವಸ್ತುಗಳನ್ನು ಅಸೆಸ್ ಮಾಡಿದ್ದಾರೆ. ಬಟ್ ನಾವು ಒಂದು ನಾವು ಎಲ್ಲ ಅಂಗಡಿ ಮಾಲೀಕರಿಗೂ ಕೂಡ ನಾವು ಒಂದು ಕೇಳಿದ್ವಿ, ಒಂದು ವೇಳೆ ಅಂಗಡಿ ವಸ್ತು ಏನೇನಿತ್ತು ಅಂತ ಪಟ್ಟಿ ಕೊಡಬೇಕಂತ ಹೇಳಿದರೆ ಅವರು ಎಲ್ಲಿಂದ ಮೆಟೀರಿಯಲ್ನ ರಿಸೀವ್ ಮಾಡ್ಕೊಂಡಿದ್ರು, ಇನ್ವಾಯ್ಸು ಎಷ್ಟು ಸೇಲ್ ಆಗಿದೆ, ಎಷ್ಟು ಉಳಿದಿತ್ತು, ಸ್ಟಾಕ್ ಬುಕ್ಕು ಕೂಡ ಅಂಗಡಿನಲ್ಲಿ ಇರಲ್ಲ, ಎಲ್ಲ ಸುಟ್ಟೋಗಿರುತ್ತೆ. ಆದ್ದರಿಂದ ಪ್ರೈಮಾಫೆಸಿ ನಮ್ಮ ಆಫೀಸರ್ಸು ವಿಸಿಟ್ ಮಾಡಿ ನಮಗೆ ವರದಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಎರಡು ಕೋಟಿ ಅರವತ್ತಾರು ಲಕ್ಷಕ್ಕೆ ನಾವು ಕೊಟ್ಟಿದ್ದೇವೆ.
ಸರ್, ಪರಿಹಾರ ಯಾವ
ಇದನ್ನು ಹೊರತುಪಡಿಸಿ ಇದನ್ನು ಹೊರತುಪಡಿಸಿ ಅವರು ಆಯಾ ಸಂಬಂಧಪಟ್ಟಂಥ ಕಟ್ಟಡದ ಮಾಲೀಕರು ಮತ್ತು ಉದ್ದಿಮೆದಾರರು ಕೂಡ ಅವರು ಕೂಡ ಪೊಲೀಸ್ ಇಲಾಖೆಯಲ್ಲಿ ಎಫ್ ಐ ಆರನ್ನು ಲಾಡ್ಜ್ ಮಾಡಿದ್ದಾರೆ. ನಮ್ಮ ಅಂಗಡಿನಲ್ಲಿ ಇಷ್ಟು ವಸ್ತುಗಳಿತ್ತು, ಇಷ್ಟು ನಷ್ಟ ಆಗಿದೆ ಅಂತ ಪೊಲೀಸ್ ಇಲಾಖೆಗೆ ಸಪ್ರೇಟು ಕೊಟ್ಟಿದ್ದಾರೆ. ಇದರಲ್ಲಿ ಯಾರ್ಯಾರ್ದು ಇನ್ಸೂರೆನ್ಸ್ ಇದೆ ಅದು ಇನ್ಸೂರೆನ್ಸು ಕೂಡ ಕ್ಲೈಮ್ ಮಾಡ್ಕೋಬೇಕಾಗ್ತದೆ. ಈಗ ಅದ್ರದ್ದು ಮಾಹಿತಿಯನ್ನು ಕೂಡ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಈಗ ನಾವು ಏನು ತಂಡ ಕೊಟ್ಟಿದ್ದಾರೆ, ತಂಡದಲ್ಲಿರ್ತಕ್ಕಂಥವ್ರು ನಮ್ಮ ಲೋಕೋಪಯೋಗಿ ಇಲಾಖೆಯವರಿದ್ದಾರೆ, ಕಂದಾಯ ಇಲಾಖೆಯವರಿದ್ದಾರೆ, ನಗರ ಸ್ಥಳೀಯ ಸಂಸ್ಥೆಯವರು ಇದ್ದಾರೆ, ಅಗ್ನಿಶಾಮಕ ದಳದವರು ಇದ್ದಾರೆ. ಇವರೆಲ್ಲರನ್ನ ಒಳಗೊಂಡಂತೆ ತಂಡ ರಚನೆ ಮಾಡಿ ತಂಡದ ಮೂಲಕ ನಾವು ಮೌಲ್ಯಮಾಪನ ವರದಿಯನ್ನು ತರಿಸ್ಕೊಂಡಿದ್ದೀವಿ.
ಸರ್, ಪರಿಹಾರ ಪ್ರಮಾಣ ಯಾವ ರೀತಿ ನಿರ್ಧಾರ ಆಗಿದೆ ಸರ್? ಅದಕ್ಕೆ ಏನೇನು ಮಾನದಂಡ ಇದೆ ಸರ್? ಅದು ಎಷ್ಟು
ಅದಕ್ಕೆ ಸರ್ಕಾರದ ಹಂತದಲ್ಲಿ ನಾವು ತೀರ್ಮಾನ ಆಗಬೇಕಾಗತ್ತೆ. ಅದಕ್ಕೆ ಸರ್ಕಾರಕ್ಕೆ ಕಳಿಸಿದ್ದೀವಿ. ಒಂದು ವಿಶೇಷ ಪ್ರಕರಣ ಅಂತೇಳಿ ಪರಿಹಾರ ಕೊಡಲಾಗುತ್ತಾ ಅಥವಾ ಹೇಗೆ ಅಂತೇಳಿ ನಮಗೆ ಅದು ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಸರ್ಕಾರಕ್ಕೆ ವಸ್ತು ಪ್ರಸ್ತಾವನೆಯನ್ನು ಕಳಿಸ್ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ವತಃ ದೂರವಾಣಿ ಮೂಲಕ ನಮಗೆ ಸೂಚನೆಯನ್ನು ಕೊಟ್ಟಿದ್ದರು, ಕೂಡಲೇ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿ ಅಂತೇಳಿ. ಹಾಗಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇನೆ.
ದೊಡ್ಡ ಪ್ರಮಾಣದಲ್ಲ ಸರ್, ಕೋಟಿಗಟ್ಟಲೆ ಅಂತೆಲ್ಲ ಹೇಳ್ತಾರೆ ಸರ್, ಒಂದೂವರೆ ಕೋಟಿ ನಷ್ಟ.
ಟೋಟಲ್ ಎರಡು ಕೋಟಿ ಅರವತ್ತಾರು ಲಕ್ಷಕ್ಕೆ ನಾನು ಕಳಿಸಿದ್ದೇನೆ ಟೋಟಲ್.
ಸರ್, ಈ ಕಟ್ಟಡಗಳು ಮತ್ತೆ ಅದ್ರೊಳಗಿರುವಂತ ವಸ್ತುಗಳದ್ದಾಯ್ತು ಸರ್. ಈ ಹೊರಗಡೆ ಬೈಕ್ಗಳು, ಕಾರುಗಳಾಯ್ತು, ಅವಕ್ಕೇನಾರ ಇರುವಂತ ಇರುತ್ತಾ? ಕೆಲವು ಇನ್ಶೂರೆನ್ಸ್ ಇರ್ತವೆ, ಇರೋದಿಲ್ಲ, ಹೆಂಗೆ ಸರ್ ಅವು?
ಕಟ್ಟಡದ ಮುಂದೆ ಈಗ ಒಂದು ಶೋರೂಮ್ ಇತ್ತು, ಕಟ್ಟಡದ ಮುಂದೆ ಯಾವ್ದಾದ್ರು ಬೈಕ್ಗಳು ಇದ್ದರೆ ನಾವು ಸೇರಿಸ್ಲಿಕ್ಕೆ ಏನಾಗುತ್ತೆ ಅಂದರೆ, ಒಂದು ಕೆಲವು ಕಡೆ ಬೈಕ್ಗಳು ಸುಟ್ಟೋಗಿದ್ರೆ ಅದು ನಂಬರ್ ಇಲ್ಲ, ಯಾರ್ದಂತ ಇಲ್ಲ, ಅಥವಾ ಎಫ್ ಐ ಆರ್ ಕೂಡ ಯಾರೂ ಇನ್ನೂ ಕೂಡ ನಮಗೆ ಎಫ್ ಐ ಆರನ್ನು, ಹಾಗಾಗಿ ಅದನ್ನು ನಾವು ಮೌಲ್ಯಮಾಪನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಎಫ್ ಐ ಆರ್ ಆದಮೇಲೆ ನಂತರ ಪರಿಶೀಲನೆ ಮಾಡ್ತೀವಿ ಅದನ್ನು.